ಇದು ಎಲ್ಲದಕ್ಕೂ ಈ ಔಷಧಿಯನ್ನು ಉಪಯೋಗಿಸಿದ್ದೇ ಆದರೆ ಆ ಸ್ಲಡ್ಜೂ ಕರಗೋಗುತ್ತೆ. ಆ ಸೊಳ್ಳೆ ಬರೋದು ಅದರ ಲಾರ್ವಾ ಸ್ಟೇಜಿಂದ, ಆ ಲಾರ್ವಾ ಸ್ಟೇಜಲ್ಲೇ ನಮ್ಮ ಮೈಕ್ರೋಬ್ಸ್ ಅದನ್ನು ತಿಂದು ಬಿಡುತ್ತೆ. ಹೀಗಾಗಿ ಒಂದು ಅಂತರದಲ್ಲಿ ಹೇಳಬೇಕು ಅಂದರೆ ನಾವು ಅದನ್ನು ಸಂಪೂರ್ಣವಾಗಿ ನಶಿಸೋ ಹಾಗೆ ಮಾಡಬಹುದು.
ಗೆಳೆಯರೆ, ಸೊಳ್ಳೆ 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 ಕಾಟದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲವೇ ಎನ್ನುವ ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡುತ್ತಿದೆ. ಕೇವಲ ದಿನಕ್ಕೆ ಒಂದು ರೂಪಾಯಿ ವೆಚ್ಚದಲ್ಲಿ ಸೊಳ್ಳೆ ಕಾಟದಿಂದ ಮುಕ್ತಿ ಪಡೆಯಬಹುದಾಗಿದೆ. ಅದು ಹೇಗೆ ಅಂತೀರಾ? ಬನ್ನಿ, ಆ ಕುರಿತು ತಿಳಿದುಕೊಳ್ಳೋಣ.
ಈಗ ನಮ್ಮ ಈ ಮೋರಿಯಲ್ಲಿ ಹರಿಯುವಂತಹ ನೀರಿನಿಂದ ಆಗುವಂತಹ ದುಷ್ಪರಿಣಾಮಗಳು ಅಂದರೆ, ಆ ಮೋರಿನಲ್ಲಿ ಅಕ್ಕಪಕ್ಕದಲ್ಲಿ ವಾಸನೆ ಬರ್ತಿರುತ್ತೆ. ಆ ಮೋರಿಯಲ್ಲಿ ಬೆಳಗಿನ ಹೊತ್ತಲ್ಲಿ ಹರಿಯುವ ನೀರಿನ ಹರಿವು ಜಾಸ್ತಿ ಇರುತ್ತೆ. ಮಧ್ಯಾಹ್ನದ ಮೇಲೆ ನೀರು ಕಡಿಮೆ ಆಗಿದ್ದಾಗ ಆ ಬದಿಯಲ್ಲಿರುವಂತಹ ಸ್ಲಡ್ಜ್ ಏನು ಸೆಟ್ಲಾಗಿದೆ ಅದು ಈ ಮಾಸ್ಕಿಟೋಗಳ ಬ್ರೀಡಿಂಗ್ ಸೆಂಟರ್, ಅವುಗಳ ಅಭಿವೃದ್ಧಿಯ ಸ್ಥಳವಾಗುತ್ತೆ. ಇದರಿಂದ ಬರೀ ಮುಂಚಿನ ದಿನಗಳಲ್ಲಿ ನಮಗೆ ಸೊಳ್ಳೆ, ಮಲೇರಿಯಾ ಅಂತ ಮಾತ್ರ ಗೊತ್ತಿತ್ತು. ಈಗ ಅದರ ಸಂಬಂಧಿಕರಾದಂತಹ ಚಿಕನ್ ಗುನಿಯಾ, ಡೆಂಗು, ಸಾಕಷ್ಟು ವಿಧ ವಿಧವಾದಂತಹ ಸೊಳ್ಳೆ ರಿಲೇಟೆಡ್ ದೋ ರೋಗಗಳು ಹರಡ್ತಾ ಇದ್ದಾವೆ. ಇದು ಎಲ್ಲದಕ್ಕೂ ಈ ಔಷಧಿಯನ್ನು ಉಪಯೋಗಿಸಿದ್ದೇ ಆದರೆ ಆ ಸ್ಲಡ್ಜೂ ಕರಗೋಗುತ್ತೆ. ಆ ಸೊಳ್ಳೆ ಬರೋದು ಅದರ ಲಾರ್ವಾ ಸ್ಟೇಜಿಂದ, ಆ ಲಾರ್ವಾ ಸ್ಟೇಜಲ್ಲೇ ನಮ್ಮ ಮೈಕ್ರೋಬ್ಸ್ ಅದನ್ನು ತಿಂದು ಬಿಡುತ್ತೆ. ಹೀಗಾಗಿ ಒಂದು ಅಂತರದಲ್ಲಿ ಹೇಳಬೇಕು ಅಂದರೆ ನಾವು ಅದನ್ನು ಸಂಪೂರ್ಣವಾಗಿ ನಶಿಸೋ ಹಾಗೆ ಮಾಡಬಹುದು. ಅದನ್ನು totally bad qualities of water, ಅದರಲ್ಲಿರೋಂತಹ B O D, C O ಡಿಗಳನ್ನು ಕಡಿಮೆ ಮಾಡಿ ಮುಂದಿನ ದಿನಗಳಲ್ಲಿ ಅದು ಎಸ್ ಟಿ ಪಿಗೆ ಹೋದಾಗ ಎಸ್ ಟಿ ಪಿನಲ್ಲಿರ್ತಕ್ಕಂತಹ ಲೋಡನ್ನು ಕೂಡ ಕಮ್ಮಿ ಆಗಿರುತ್ತೆ. ಇದು ಒಂದು ನನ್ನ ಆ್ಯಸ್ ಎ ಇಂಜಿನಿಯರ್, ನಾನು ಇಂಜಿನಿಯರ್ ಪ್ಲಸ್ ಪರಿಸರವಾದಿಯಾಗಿ ಹೇಳಲಿಕ್ಕೆ ಏನು ಬರ್ತೇನೆ ಅಂದರೆ, ಈ ಬೆಂಗಳೂರಿನಲ್ಲಿ ಹರಿದು ಹೋಗ್ತಕ್ಕಂತಹ ನೀರು ಮೋರಿಯಿಂದ ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಆದ ಮೇಲೆ ಅದನ್ನು ಸಂಸ್ಕರಣಾ ಘಟಕಕ್ಕೆ, ಅಂದರೆ ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ಆಗ್ಬೋದು, ಮುನ್ಸಿಪಲ್ ವೇಸ್ಟ್ ವಾಟರ್ ಟ್ರೀಟ್ಮೆಂಟ್ ಆಗ್ಬೋದು, ಅಥವಾ ಇ ಟಿ ಪಿ ಆಗ್ಬೋದು, ಆ ಜಾಗಕ್ಕೆ ಹೋಗುವ ಮುಂಚೆ ಇರುವಂತಹ ಮ್ಯಾನ್ಯುವಲ್ ಸೆಲೆಕ್ಟೆಡ್ ಲೊಕೇಶನ್ನಲ್ಲಿ ನಾವು ಇ ಎಮ್ ದ್ರಾವಣನ ಡಿಪ್ ಮಾಡಿದ್ದೇ ಆದರೆ ಅಲ್ಲಿ ಹೋಗೋ ಹೊತ್ತಿಗೆ ಅದರಲ್ಲಿರೋ ಡಿಗ್ರೇಡಬಲ್ ಮೆಟೀರಿಯಲ್ ಹತ್ತ ಹತ್ತಿರ ಇಪ್ಪತ್ತರಿಂದ ನಲವತ್ತು ಪರ್ಸೆಂಟಷ್ಟು ನಾವು ಕಡಿಮೆ ಮಾಡಬಹುದು. ಅಂದರೆ pollutant polluted water is reaching the S T P, ಅಲ್ಲಿರುವಂತಹ ಯಂತ್ರೋಪಕರಣಗಳು ಅಂದರೆ ಡಿಫ್ಯೂಸರ್ಸ್, ಏರಿಯೇಷನ್ಸ್, ಏರಿಯೇಟರ್ಸ್ ಮೂಲಕ ಅದರಲ್ಲಿ ನಾವು ಮೈಕ್ರೋಬಿಯಲ್ ಸಂಖ್ಯೆ ಜಾಸ್ತಿ ಮಾಡಿ ಡಿಗ್ರೇಡ್ ಆಗಿ ಮಾಡೋ ಥರ ಮಾಡಿ ಅದನ್ನು ಚರಟ ಅಂತೀವಲ್ಲ, ಎಣ್ಣೆ ತೆಗೆದ ಮೇಲೆ ಬರೋದು, ಅದೇ ಥರ ಕಸದಲ್ಲಿ ಡಿಗ್ರೇಡಬಲ್ ಮೆಟೀರಿಯಲ್ನ ಡಿಗ್ರೇಡ್ ಆದಮೇಲೆ ಬರೋದು ಸ್ಲಡ್ಜ್. ಆ ಸ್ಲಡ್ಜನ್ನು ಕೇಕ್ ಫಾರಮಲ್ಲಿ ತೆಗೀತಕ್ಕಂತಹ ಟೆಕ್ನಾಲಜಿಗಳು ಇರೋದು. ವೇರ್ ಆ್ಯಸ್ ನಾವು ಇ ಎಮ್ ದ್ರಾವಣ ಹಾಕಿದ್ದೇ ಆದರೆ ಆ ಸ್ಲಡ್ಜ್ ಬರುವ ಪರ್ಸೆಂಟೇಜು ಕಮ್ಮಿ ಆಗುತ್ತೆ. Plus load on the S T P, load on the S T P ಅಂತಂದರೆ ಈಗ ಒಂದು ಎಮ್ ಎಲ್ ಡಿ ವಾಟರ್ ಅಂದರೆ ಹತ್ತು ಲಕ್ಷ ನೀರಿಗೆ ಸುಮಾರು ಮೂರು ಟನ್ನಷ್ಟು ಸ್ಲಡ್ಜ್ ಅಥವಾ ಡಿಗ್ರೇಡಬಲ್ ಹ್ಯೂಮನ್ ವೇಸ್ಟ್ ಎಕ್ಸ್ಕ್ರೀಟಾ ಅದೆಲ್ಲ ಇರಬಹುದು ಅಂತ ಅಂದ್ಕೊಂಡ್ರೆ, ಈ ಮಿಕ್ಸೆಡ್ ವಾಟರ್ ಹನ್ನೆರಡು ಕಿಲೋಮೀಟರ್ ಹರಿದು ಹೋಗುವಾಗ ನಮ್ಮ ನಮ್ಮ ಔಷಧಿ ಸುಮಾರು ಒಂದು ಲಕ್ಷಕ್ಕೆ ಒಂದು ಲೀಟರ್ ಲೆಕ್ಕದಲ್ಲಿ ಹದಿಮೂರು ಲೀಟರ್ ಹಾಕಿದ್ದೇ ಆದರೆ ಅದು ಎಸ್ ಟಿ ಪಿ ಹೋಗುವ ಹೊತ್ತಿಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಪರ್ಸೆಂಟಷ್ಟು ಕಮ್ಮಿ ಆಗಿರುತ್ತೆ ಅಂತ ನಾನು ಅಂದಾಜು ಮಾಡಿ ಹೇಳಬಲ್ಲೆ. ಇದನ್ನು ಬೇಕಾದರೆ ನಾವು ಪರೀಕ್ಷೆ ಮಾಡಿ ಟೆಸ್ಟ್ ಮಾಡಿದಾಗ ನಮ್ಮ B W S S B ಅಧಿಕಾರಿಗಳು plus I I S C ಅಂತ ವಿಜ್ಞಾನಿಗಳು ನಮ್ಮೊಂದಿಗೆ ಸಹಕರಿಸಿದ್ದೇ ಆದರೆ ಅವರೊಂದಿಗೆ ನಾವು ಪರೀಕ್ಷೆ ಮಾಡಿಸಿ ಇದನ್ನು ದೃಢೀಕರಿಸಬಹುದು. ಇದನ್ನು ನಾನು ಮಾಡಲಿಕ್ಕೆ ನಮ್ಮ ಸಂಸ್ಥೆಯ ವತಿಯಿಂದ ನಾವು ಸಿದ್ಧರಿದ್ದೇವೆ. ಇದಕ್ಕೆ ಸಿ ಎಸ್ ಆರ್ ಯೋಜನೆ ಅಥವಾ ಯಾವುದಾದರೂ ಎನ್ ಜಿ ಒ ಇಂಟ್ರೆಸ್ಟೆಡ್ ಇದ್ದರೆ ನಮ್ಮೊಂದಿಗೆ ಸಹಕರಿಸಿದ್ದೇ ಆದರೆ ನಾವು ಅವರೊಂದಿಗೆ ಕೈ ಜೋಡಿಸಿ ಈ ಯೋಜನೆಯನ್ನು ಪ್ರಸ್ತುತಪಡಿಸಲಿಕ್ಕೆ ಸಿದ್ಧರಿದ್ದೇವೆ. ಇದನ್ನು ನಾನು ಕುಲಕರ್ಣಿಯಾಗಿ ಹೇಳ್ತಾ ಇಲ್ಲ, ನನ್ನ ಕಳೆದ ಹದಿಮೂರು ಹದಿನಾಲ್ಕು ವರ್ಷಗಳ ಅನುಭವದಿಂದ ಸುಮಾರು ಪ್ಲಸ್ ಟೂ ತೌಸಂಡ್ ಏಯ್ಟ್ ನೈನಿಂದ ಶುರು ಮಾಡಿದ್ದಿದ್ದು ನಾವುಗಳು ಸೀರಿಯಸ್ ಆಗಿ ಇದರಲ್ಲಿ ವರ್ಕ್ ಮಾಡೋದಕ್ಕೆ. ತದನಂತರದಲ್ಲಿ ಎರಡು ಸಾವಿರದ ಹದಿನಾಲ್ಕು ಈಗ ಸನ್ಮಾನ್ಯ ಮೋದಿಯವರ ಸರ್ಕಾರ ಬಂದಾದ ಮೇಲೆ ಅದಕ್ಕೆ ಮುಂಚಿತವಾಗಿ ನಾನು ಮಾಡಿರುವಂಥ ಕೆಲವು ಕೆಲಸಗಳಿಂದ ನನಗೆ ಅವರು ಕರೆದಿದ್ದರು. ನನಗೆ ಯಾವುದೇ ಪೊಲಿಟಿಕಲ್ ಕನೆಕ್ಷನ್ ಇಲ್ಲ ಅಥವಾ ಯಾವುದು ಗಾಡ್ ಫಾದರ್ಸ್ ಇಲ್ಲ, ಬಟ್ ಕರೆದು ನನಗೆ ಒಂದೆರಡು ಪರೀಕ್ಷೆ ಮಾಡಲಿಕ್ಕೆ ಕೊಟ್ಟರು. ನಾವು ಅದನ್ನು ತೋರಿಸಿದ್ದೇ ಆದಮೇಲೆ ನಾವು I am one among fifty nine Swachh Bharat advisers. ಭಾರತದಾದ್ಯಂತ ನಡೀತಿರುವಂತಹ ಸ್ವಚ್ಛ ಭಾರತದ ಎಲ್ಲ ಕಾರ್ಯಕ್ರಮಗಳಲ್ಲೂ ಐವತ್ತೊಂಬತ್ತು ಜನ ಅಡ್ವೈಸರ್ಸ್ ಇದ್ದಾರೆ. ತದನಂತರದಲ್ಲಿ ಸೆಕೆಂಡ್ ಲೈನಲ್ಲಿ ಇನ್ನೂ ಜನ ಬಂದಿರ್ಬೋದು, but the first line had fifty nine advisers, each one working in different domains. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಅನುಭವಗಳು, ಎಕ್ಸ್ಪೀರಿಯನ್ಸ್ಗಳ ಮೂಲಕ ಅವರಿಗೆ ಆ ಎಕ್ಸ್ಪರ್ಟ್ಸ್ ಅಂತ ಆ ಕಮಿಟಿನಲ್ಲಿ ಹಾಕಿದ್ದಾರೆ. ಅದರಲ್ಲಿ ನನ್ನ ರೋಲ್ ಬಂದು ಬಯೋರೆಮಿಡಿಯೇಷನ್ ಎಕ್ಸ್ಪರ್ಟ್, ಅಂದರೆ ಈ ದುರ್ವಾಸನೆಯನ್ನು ತೆಗೆಯುವಂತಹ expert based out on microbial culture and enzymes. ಇದು ಯಾಕಪ್ಪ ಬಂತು ಅಂದರೆ ನಾನು ಅದಕ್ಕೆ ಮುಂಚಿತವಾಗಿ ಇದೆಲ್ಲ ಶುರುವಾಗಿರೋದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ವೇರ್ಆ್ಯಸ್ ಇ ಎಮ್ ಇರತಕ್ಕಂಥದ್ದು ಫಸ್ಟ್ ಬಂದಿರೋದು ಸುಮಾರು ತೊಂಬತ್ತರ ದಶಕದಲ್ಲಿ. ಭಾರತಕ್ಕೆ ಅದು ತೊಂಬತ್ತರ ಕೊನೆಯಲ್ಲಿ ಅಥವಾ ಎರಡು ಸಾವಿರದನೇ ಇಸ್ವಿನಲ್ಲಿ ಎಂಟ್ರಾಯಿತು ಅಂತ ಅನಿಸುತ್ತೆ ನನಗೆ. ಎಕ್ಸಾಕ್ಟ್ ಡೀಟೇಲ್ಸ್ ನನಗೂ ಮಾಹಿತಿ ಇಲ್ಲ. ಅದು ಬಂದಾದರೂ ಕೂಡ ಇದು ಒಂದು ಸರ್ವ ರೋಗಕ್ಕೂ ಸರಾಯಿ ಮದ್ದು ಅಂತಾರೆ. ಅದೇ ಥರ this is a very good eco friendly medicine or ಔಷಧಿ for all kinds of environmental disasters. ಇದನ್ನು ಕಂಟ್ರೋಲ್ ಮಾಡ್ಬೋದು, ಅದರಿಂದ ರಿಜುವಿನೇಟು ಮಾಡಬಹುದು. ಅದು ಆದ್ದರಿಂದ ಇದು ನಾನು ಬಯೋ ರೆಮಿಡಿಯೇಷನ್ ಎಕ್ಸ್ಪರ್ಟ್ ಆಗಿ ಮಾಡ್ತಾ ಇದ್ದೀನಿ. ಈ ಬಯೋ ರೆಮಿಡಿಯೇಷನ್ ಎಕ್ಸ್ಪರ್ಟ್ ಆಗಿ ನಾನು ಹುಸೇನ್ ಸಾಗರ್ ಲೇಕ್ ಮಾಡಿದ್ದೀವಿ. ನಮಾಮಿ ಗಂಗಾ ಪ್ರಾಜೆಕ್ಟ್ ಟೂ ತೌಸಂಡ್ ನೈನ್ಟೀನಲ್ಲಿ ಕುಂಭಮೇಳದಲ್ಲಿ ಆಗಲೂ ಕೂಡ ಸರ್ಕಾರಿ ಮಾದರದಲ್ಲಿ ಒಂದು ಟೆಂಡರ್ ಆಗೋಗಿತ್ತು. ಅದಕ್ಕೆ ನಾವು ಅಡ್ವೈಸ್ ಮಾಡಿ think out of the box ಅಂತ. ಏನಪ್ಪ ಔಟ್ ಆಫ್ the box ಅಂದರೆ, ನೀವು ಸರ್ಕಾರಿ ನಿಯಮದ ಪ್ರಕಾರ ಹಾಕಿದರೆ ಒಳ್ಳೆಯ ಕೆಪಾಸಿಟಿ ಅವಕಾಶ ಇದ್ದವರು ಬರೋದಕ್ಕೆ ಆಗೋದೇ ಇಲ್ಲ, ಬರೋದೇ ಇಲ್ಲ. ಹಾಗೆಯೇ ಇದಕ್ಕೆ ನಾವು ಹೇಳಿದ್ದೇನು ಅಂದರೆ, ನಿಮ್ಮ ಅವಶ್ಯಕತೆ ಏನು, B O D, C O D, T D S, T S S should be within C P C B, Central Power Pollution Control Board rules or the State Pollution Control Board rules ಪ್ರಕಾರ ಅವುಗಳ ಪರಿಮಿತಿನಲ್ಲಿ ಇರಬೇಕು ಅನ್ನತಕ್ಕಂಥದ್ದು ನಿಮ್ಮ ಅವಶ್ಯಕತೆ. So you set the parameters, float the tender. ಈ ಪರಿಮಿತಿ ಒಳಗೆ ಇರುವಂತಹ ಪೊಲ್ಯೂಟೆಂಟ್ನ ಯಾರು ತರ್ತೀರಿ ಆ ಮಾದರಿಯಲ್ಲಿ ಆ ಥರದಲ್ಲಿ ನಾವು ನಿಮಗೆ ದುಡ್ಡು ಕೊಡ್ತೇವೆ ಅಂತ. ಆ್ಯಂಡ್ ಆ ಯೋಜನೆ ಶುರುವಾಗಿದೆ. ಈಗ ಸಾಕಷ್ಟು ಆ ಥರದ ವರ್ಕ್ಗಳು ನಡೀತಾ ಇದೆ.
ಕೆಮಿಕಲ್ಗಳು ಬೇಡವೇ ಬೇಡ. ಜೈವಿಕ ಪದ್ಧತಿಯಲ್ಲಿಯೇ ಸೊಳ್ಳೆಗಳನ್ನು ಸಂಪೂರ್ಣ ನಿಯಂತ್ರಣ ಮಾಡಬಹುದಾಗಿದೆ. ಸೊಳ್ಳೆಗಳನ್ನು ನಿಯಂತ್ರಣ ಮಾಡಲು ಅದರ ಮೊಟ್ಟೆ ಒಡೆದು ಲಾರ್ವಾಗಳು ರೂಪುಗೊಳ್ಳುವಾಗಲೇ ನಾಶ ಮಾಡಬೇಕಾಗುತ್ತದೆ. ಆ ಕೆಲಸವನ್ನು ಮೊಸರಿನಲ್ಲಿರುವ ಲ್ಯಾಕ್ಟೋಬೆಸಿಲಸ್, ಬ್ರೆಡ್ಗಳಲ್ಲಿರುವ ಈಸ್ಟ್ ಮತ್ತು ಹಣ್ಣು ತರಕಾರಿ ಗಿಡ ಮರಗಳಲ್ಲಿರುವ ಫೋಟೋಸಿಂಥೆಟಿಕ್ ಸೂಕ್ಷ್ಮಾಣುಜೀವಿಗಳನ್ನು ಬಳಸಿ ಅತಿ ಸುಲಭವಾಗಿ ಸೊಳ್ಳೆಗಳ ಲಾರ್ವಾಗಳು ನಾಶಪಡಿಸುವುದಾಗಿದೆ. ಇಂತಹ ಸೂಕ್ಷ್ಮಾಣುಜೀವಿಗಳನ್ನು ಕ್ರೋಢೀಕರಿಸಿ ಎಫೆಕ್ಟಿವ್ ಮೈಕ್ರೋ ಆರ್ಗಾನಿಸಮ್ ತಂತ್ರಜ್ಞಾನವನ್ನು ರೂಪಿಸಲಾಗಿದೆ. ಇದನ್ನು ಇ ಎಂ ದ್ರಾವಣ ಎಂದು ಕರೆಯುತ್ತಾರೆ. ಒಂದು ಲೀಟರ್ ದ್ರಾವಣವನ್ನು ಬೆಲ್ಲದ ನೀರಿನೊಂದಿಗೆ ಸೇರಿಸಿಕೊಂಡು ಇಪ್ಪತ್ತೆರಡು ಲೀಟರ್ ಆಗಿ ಮಾರ್ಪಡಿಸಿಕೊಳ್ಳಬಹುದಾಗಿದೆ. ಬೆಳಗಿನ ಜಾವದಲ್ಲಿ ಕಸ ಗುಡಿಸಿಕೊಂಡು ಮನೆಯನ್ನು ಒರೆಸುವುದು ಸಾಮಾನ್ಯ ಕ್ರಿಯೆ. ಆ ನೀರಿನಲ್ಲಿ ಐವತ್ತರಿಂದ ನೂರು ಎಂ ಎಲ್ ಮಿಶ್ರಣ ಮಾಡಿದರೆ ಸಾಕು, ಸೊಳ್ಳೆ, ಜಿರಳೆ, ನೊಣಗಳನ್ನು ನಿಯಂತ್ರಣ ಮಾಡಬಹುದಾಗಿದೆ. ಕೊನೆಯಲ್ಲಿ ಉಳಿಯುವ ವೇಸ್ಟ್ ನೀರನ್ನು ಮನೆಯ ಅಂಗಳದಲ್ಲಿ ಸಿಂಪರಣೆ ಮಾಡಿಕೊಳ್ಳಬಹುದಾಗಿದೆ. ಅಲ್ಲಿಯೂ ಕೂಡ ಸೊಳ್ಳೆಗಳನ್ನು ದೂರವಿಡಬಹುದಾಗಿದೆ. ಐನೂರು ರೂಪಾಯಿಗಳಲ್ಲಿ ಇಪ್ಪತ್ತೆರಡು ಲೀಟರ್ ದ್ರಾವಣವನ್ನು ತಯಾರಿಸಿಕೊಂಡಲ್ಲಿ ಪ್ರತಿ ಲೀಟರ್ನಲ್ಲಿ ಹತ್ತರಿಂದ ಹದಿನೈದು ದಿನದಂತೆ ಬಳಸಬಹುದಾಗಿದೆ. ನೀವೇ ಊಹೆ ಮಾಡಿಕೊಳ್ಳಿ, ಕೆಮಿಕಲ್ಗಳ ಬಳಕೆ ಇಲ್ಲದೆ ಜೈವಿಕ ಪದ್ಧತಿಯಲ್ಲಿ ಇ ಎಂ ದ್ರಾವಣ ಹೇಗೆ ಪರಿಸರ ಪೂರಕ ಕಾರ್ಯನಿರ್ವಹಿಸಬಲ್ಲದೆಂದು.